ಹಾಯ್, ಹಲೋ, ನಮಸ್ಕಾರ ಗುರುಗಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ನೇಹಿತರು ಕೂಡ ಈಗ ಒಂದು ಬಟ್ಟೆ ತೊಳೆಯೋ ಜಾಗದಲ್ಲಿ ಮೀನು ಹಿಡಿಯೋಣ ಅಂತ ಅವರು ಬಂದಿದ್ದಾರೆ. ಆ ಜಾಗಕ್ಕೆ ನಾನು ಬಂದಿದ್ದೀನಿ. ಅವರು ಈ ಮೀನ ಯಾವ ಥರ ಹಿಡಿತಾರೆ, ಯಾವ ಥರ ಅಂದರೆ ಇಲ್ಲಿ ಅದನ್ನು ಕ್ಯಾಚ್ ಮಾಡ್ತಾರೆ ಅನ್ನೋದು ನಾನು ನಿಮಗೆ ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಮ್ಮ ಸ್ನೇಹಿತರು ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್ ಇಲ್ಲಿ ಇಲ್ಲಿ ನೋಡು, ನೋಡಿ ಅಲ್ಲಿ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಆಲ್ರೆಡಿ. ಹಾಯ್. <laughs> ಈಗ ಅವ್ರ ಮಕ್ಕಳು, ಅವ್ರ ವೈಫ್ ಇರ್ಬೋದು, ಎಲ್ಲರೂ ಬಂದಿದ್ದಾರೆ. ಇವತ್ತು ಅವರು ಯಾವ ರೀತಿ ಮೀನನ್ನ ಹಿಡಿತಾರೆ ಅಂತ ನಾನು ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಹಸು ಸಿಕ್ಕಿದೆಯಾ? ತಗೊಂಬಲ್ಲಿ, ಪರವಾಗಿಲ್ಲ. ಇದ್ಯಾವುದು, ಇದು ಯಾವ ಥರ ಬೇರೆ ಥರ ಮೀನು ಹಿಡಿಯೋದು ಪ್ರೇಮ್ ಕುಮಾರ್? ಹಿಡ್ಕೊಳ್ಳೋ ಹಿಡ್ಕೊಳ್ಳೋ ಹಿಡ್ಕೊಳ್ಳೋ. ಓ ನೋಡಿ ಸ್ನೇಹಿತರೆ, ಹೇಗಿದೆ ನಮ್ಮ ಪ್ರೇಮ್ ಕುಮಾರ್ ಅವರ ಮೀನಿನ ಬೇಟೆ. ಹಾ, ಯಾವುದು ಮೀನಿನ ಮರಿಗಳ? ಇಲ್ಲ ಅಂದ್ರೆ ಇದು ದೊಡ್ಡ ದೊಡ್ಡ ಮೀನಿಲ್ವಾ? ದೊಡ್ಡ ದೊಡ್ಡ ಮೀನಿಲ್ವಾ? ಹೌದಾ? ತೋರ್ಸಿನಪ್ಪ ನಿಮ್ಮ ಹುಡುಗ. ಹ್ಞೂ ಹ್ಞೂ ಯಾವ ಥರ? ಏನು ಏನು ಮುದ್ದೆ ಹಾಕಿದ್ದ? ಮುದ್ದೆ ಹಾಕಿ. ಓಕೆ, ಯಾವಾಗಿಂದ ಹಿಡ್ದಿದೆ ಮಗ ನೀ ಮೀನ? ಹಾಂ, ಬಿಚ್ಚಪ್ಪ ನೋಡೋಣ ಅದು ಯಾವ ಥರ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಗಾಳಾಕಿ ಮೀನು ಹಿಡಿಬೋದು. ಇನ್ನೊಂದು ಈ ಥರ ಬೇಷನ್, ಒಂದು ಬೇಷನ್ ಒಳಗಡೆ ಮುದ್ದೆ ಇಲ್ಲ ರೈಸು ಯಾವ್ದಾದ್ರು ಒಂದು ಹಾಕ್ಬಿಟ್ಟು ಈ ಥರ ಬಟ್ಟೆ ಕಟ್ಟಿ ಅದಕ್ಕೊಂದು ಹೋಲ್ ಮಾಡಿ ಈ ಥರ ಹಾಕಿ ನಾವು ಬಟ್ಟೆ ತೊಳಿತಿರೋ ಜಾಗದಲ್ಲಿ ಇಟ್ಟರೆ ಆ ರೈಸು ಮುದ್ದೆ ತಿನ್ನೋಕ್ಕೆ ಆ ಮೀನುಗಳು ಬರುತ್ತೆ, ಆ ಬಟ್ಟೆ ಒಳಗಡೆ ಸಿಗಾಕೊಳ್ಳುತ್ತೆ. ಅದೇ ರೀತಿ ಈಗ ಇವರು ನಮ್ಮ ಸ್ನೇಹಿತರು ಮಾಡಿದ್ದಾರೆ ನೋಡಿ, ಇಲ್ಲಿ ಯಾವ ಥರ ಮಾಡಿದ್ದಾರೆ. ಎಷ್ಟೇ ತೋರ್ಸಪ್ಪ ನೋಡೋಣ. ನೋಡಿ, ಇದೊಂದು ವಿಶೇಷವಾದ ರೀತಿ ಮೀನಿನ ಬೇಟೆ. ಆದರೆ ಎಲ್ಲ ಚಿಕ್ಕ ಚಿಕ್ಕದಲ್ಲ, ದೊಡ್ಡ ದೊಡ್ಡ ಮೀನುಗಳಿಲ್ವ ಅಲ್ಲಿ?
ಹ್ಞೂ ದೊಡ್ಡವೇ ಬರಲ್ಲ ಅವು, ಬರಲ್ಲ ಅವು.
ಹಾಂ, ಬರಲ್ಲ ಅಂತಂದ್ರೆ ಗಾಣ ಹಾಕಿದ್ರೆ ಬರುತ್ತೆ.
ಗಾಣ ಹಾಕಿದ್ರೆ ಬರ್ತವೆ.
ಹೌದಾ? ಮುದ್ದೆ ಮತ್ತು ರೈಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ ಯಾವುದು?
ಸಣ್ಣ ಬಲಿಗೆ ಎಳಿತಾರಲ್ಲ, ಆ ಬಲಿ ಬೀಳ ಅಂತವು.
ಹ್ಞೂ ಹ್ಞೂ ಭುವನೇಶು, ಏನು ಸಮಾಚಾರ? ಇಲ್ಲಿ ನೋಡಿಲ್ಲಿ ಮೀನ
ತಾಳಬನಶ ಚಿಕ್ಕದ ಬೇಡ, ಹಾಕೋಗಲ್ಲಿ ಬಿಡು, ನನ್ನ ಜಾಗಕ್ಕೆ ಹಾಕೋತೀನಿ.
ನೋಡಿ ಸ್ನೇಹಿತರೆ, ಹೇಗೆ ಇದೊಂಥರ ವಿಶೇಷವಾಗಿ ಅಂದರೆ ಹಳ್ಳಿ ಕಡೆ ಎಲ್ಲ ಈ ಥರ ಮಾಡ್ತೀವಿ. ಈಗ ಅವ್ರ ಮಕ್ಕಳಿದ್ದಾರೆ, ಅವರ ವೈಫ್ ಇದ್ದಾರೆ, ಇನ್ನು ಅವರ ವೈಫ್ ಅವರ ತಂಗಿ ಅಕ್ಕನ ಮಗ ಮಗಳು ಕೂಡ ಇದ್ದಾರೆ.
ವಯಸ್ಸಿದ್ದಾರೆ
ಇವರೆಲ್ಲ ಬಂದಿದ್ದಾರೆ ಇಲ್ಲಿ ಬಟ್ಟೆ ತೊಳೆಯಕ್ಕೆ ಬಂದಿದ್ದಾರೆ.
ಅದ್ರ ಪ್ರಕಾರ ತೋರಿಸ್ಬಿಡು.
ಯಾರು ನಮ್ಮ ಅಕ್ಕನ? ನೋಡಿ ಇಲ್ಲಿ ಮೀನುಗಳಿದೆ.
ಹ್ಞೂ, ನಾನಿಲ್ಲಿ
ಏಡಿ ಹಿಡಿತೀಯಾ? ಏಡಿಯಲ್ಲಿದೆ? ಏಡಿಯಲ್ಲಿದೆ?
ಹೇಳೋದೆಲ್ಲ ಸುಳ್ಳು ಇವನು.
ಸುಳ್ಳ? ಏ ಇರ್ಬೋದೇನೋ ಕಣಪ್ಪ ಇಲ್ಲಿ ಏಡಿ. ಏಡಿ ಇಲ್ವಾ ಪ್ರೇಮ?
ಅವೇ
ನಡಿ ನೋಡೋಣ, ಅದು ಒಂದು ಹಿಡ್ಬಿಡೋಣ ತೆಗೆ. ಹಾಂ
ಹಾಂ
ಹ್ಞೂ
ಕಟ್ಟಿದಾಗ ಮೀನು ಎಲ್ಲೋ ಅಲ್ಲಿ ತೋರಿಸ್ತೀನಿ.
ಹಾಂ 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 ಹ್ಞೂ
ಈ ಥರ ಕಟ್ಟೋದು, ಈ ಥರ ಕಟ್ಟಿದಾಗ ಇದು ಫುಲ್ಲು ಗ್ಯಾಪ್ ಮಾಡ್ಬೇಕು, ಇದು ಫುಲ್ಲು ಮುಚ್ಚಾಕ್ಬೇಕು ಇದು.
ಹಾಂ ಯಾವ್ದಾ? ಹಾಂ ಹಾಂ
ಆಗ ಮೀನು ತಪ್ಸಳಕ್ಕೆ ಸಾಧ್ಯನೇ ಇಲ್ಲ,
ಅಂದರೆ ಬಂದಿದ್ದ ಒಳಗಡೆ ಲಾಕ್ ಆಗುತ್ತೆ.
ಲಾಕ್ ಆಗುತ್ತೆ.
ಹ್ಞೂ ಹ್ಞೂ ಇದೇ ಫಸ್ಟ್ ಟೈಮಾ ಹಿಡಿತಿರೋದು?
ಈ ಥರ ಮಾಡಿ
ಇದೆ ಈ ಥರ ಸುಮಾರು ಸಲ ಹಿಡ್ದಿದ್ಯಾ?
ಓ ಇದು ಬೇಜನ್ನು ಮೊದಲ ಪ್ರಯೋಗ ಇದೆ.
ಇದೇ ಫಸ್ಟ್ ಟೈಮಾ?
ಹ್ಞೂ, ಬೇಜಾನ್ ಸಲ ಹಿಡ್ದೀನಿ ಈ ಥರ, ಮಿಸ್ಸೇ ಇಲ್ಲ, ಮೀನು ಮಿಸ್ಸೇ ಇಲ್ಲ,
ಹಾಂ, ಬೇಜಾನ್ ಸಲ ಹಿಡಿದು ಆಗಿದೆ, ತಿಂದಿದ್ದು ಆಗಿದೆ. ಹಾಂ, ಅಂದರೆ ಬಟ್ಟೆ ತೊಳೆಯಕ್ಕೆ ಬಂದಾಗೆಲ್ಲ ಮೀನು ಮಿಸ್ ಇಲ್ಲ.
ಮಿಸ್ಸೇ ಇಲ್ಲ.
ಹಂಗಾದ್ರೆ ನಿಮಗೆ ಬಟ್ಟೆ ಯಾವತ್ತು ತೊಳೆಯಕ್ಕೆ ಇಲ್ಲಿ ಬರ್ತೀರಾ ಅವತ್ತೆಲ್ಲ ನಿಮ್ಮ ಮನೇಲಿ ಮೀನು ಊಟ.
ಮೀನು ಊಟ ಇದೆಯಲ್ಲ, ಈ ಹೋಲಿಗೆ ಈ ಥರ
ಹಾಂ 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 ರೈಸ್ ಆಗ್ತಾಯಿದೆಯಾ? ರೈಸು ಮತ್ತು ಮುದ್ದೆ.
ಮುದ್ದೆ ಮುದ್ದೆ ಈ ಥರ ಮುದ್ದೆ ಕಟ್ಬೇಕು.
ಓಹೋ, ಹೋಲ್ ಸುತ್ತ ಮುದ್ದೆ ಆಗ್ತಾಯಿದೆಯಾ?
ಹ್ಞೂ, ಇಲ್ಲಿ ತಿನ್ನಕ್ಕೆ ಬರ್ತವೆ
ಹ್ಞೂ ಹಾಂ
ಮೀನು.
ಓಕೆ.
ಈ ಥರ ಆದಾಗ ಈ ಥರ ಮಾಡಿ ಒಳಗಡೆ ಹಿಂಗೆ ಸೇಮ್ ಹಚ್ಬೇಕು.
ಹಾಂ ಹಾಂ ಒಳಗಡೆನೂ.
ಹಾಂ, ಹಾಗಾದ್ರೂ ಸ್ಮೆಲ್ಲಿಗೆ ಅದು ಒಳಗೆ ಹೋಗುತ್ತೆ.
ಹಾಂ, ಅಂದರೆ ತಿನ್ನೋಕ್ಕೆ ಊಟ ಇದೆ ಅಂತ ಬರುತ್ತೆ, ಮತ್ತು ಆಚೆಗೆ ಬರೋಕೆ ಗೊತ್ತಾಗಲ್ವ ಅದಕ್ಕೆ?
ಹಾಂ ಹಾಂ ಊಟ ಇದೆ ಅಂತ ಒಳಗೆ ಹೋಗುತ್ತೆ. ಆಚೆ ಬರೋಕ್ಕೆ ಬರಲ್ಲ, ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಅಗಲ ಇರುತ್ತಲ್ಲ, ಅದ್ರೊಳಗೆ ಹೋಗಿ ಶೇಖರಣೆ ಆಯ್ತವೆ.
ಹ್ಞೂ ಅಂತೂ ಇಂತೂ ಮೀನುಗಳಿಗಂತೂ ಸರಿಯಾಗಿ ಯಾಮಾರಿಸ್ತೀರ.
ಅದಕ್ಕೂ ಅನ್ನ ಉಳಿಸೋದು
ಹ್ಞೂ
ಒಂದಿಷ್ಟು ಈ ಥರ ಮುಗಿಸಿ
ನಡಿಯಪ್ಪ, ಇಡ್ ನಡಿ.
ಇಟ್ಕೊಂಡು ಇಲ್ಲಿ ಒಂದು ಪದ ತೊಳಿತಾವ್ರು ನಮ್ಮ ಮನೆಗೆ.
ಹಾಂ ನೋಡಿ ಸ್ನೇಹಿತರೆ, ಈಗ ಈಗ ಅವರು ಬಟ್ಟೆ ತೊಳಿತಾರೆ ಜಾಗದಲ್ಲಿ ಈಗ ಮೀನುಗಳು ಆಲ್ಮೋಸ್ಟ್ ಬಂದಿರುತ್ತೆ. ಇವಾಗ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ಆ ಬಂದಿರೋ ಮೀನಿಗೆ ಈ ಥರ ಇವರು ಒಂದು ಈ ಥರ ಎಲ್ಲ ರೆಡಿ ಮಾಡ್ಕೋತಾರೆ. ಈ ರೆಡಿ ಮಾಡ್ಕೊಂಡು ನಂತರ, ಏ ತೋರ್ಸಪ್ಪ ಇಲ್ಲಿ ಮಾತಾಡಪ್ಪ, ಏನು ನಿನ್ನ ಹೆಸರೇನು?
ಇವರು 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 ತೋರಿಸಿ ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟು.
ಹಾಂ, ಏನು ಹೇಳಿದ್ರೆ ಹೆಸ್ಬಿಟ್ಟು?
ನಾನು ಸುಳ್ಳು ಹೇಳ್ತೈತೆ.
ಏನು ಹೆಸರು?
ತುಳಸಿ
ತುಳಸಿ. ತುಳಸಿ ಏನು ಮಾಡ್ತಿರೋದು?
First year
First year P U C. ಎಲ್ಲಿ?
ಕ್ರೈಸ್ತ ಕಿಂಗ್.
ಕ್ರೈಸ್ತ ಕಿಂಗ್ ಕಾಲೇಜಲ್ಲಿ ಫಸ್ಟ್ ಪಿ ಯು ಸಿ ಓದ್ತಿದ್ದಾರೆ. ಅವರು ಕೂಡ ಇವತ್ತು ಅವ್ರ ಅಂಕಲ್ ಮನೆಗೆ ಬಂದಿದ್ದಾರೆ. ಅಂಕಲ್ ಮನೆಗೆ ಬಂದು ಇವತ್ತು ಇಲ್ಲಿ ಬಟ್ಟೆ ತೊಳೆಯಕ್ಕೆ ಬಂದಿರೋ ಜಾಗದಲ್ಲಿ ಮೀನು ಹಿಡಿಯೋದು ಕೂಡ ನೋಡ್ಬೋದು ಈಗ.
ನೋಡು ನೋಡು ನೋಡು, ತೆಗಿಯ ಆಳ ಆಳ ಜಾಗದಲ್ಲಿ ಇಟ್ಬೇಕು.
ಹಾಂ, ಏ ಹುಷಾರಪ್ಪ, ಹಳೇರ ಜಾಗನಾ?
ಹಾಂ ಹಾಂ, ಆಳ ಇರೋ ಜಾಗ ಆಗ್ಬೇಕು. ಈ ಥರ ಇಟ್ಟು ಇಟ್ಟದು
ಓಕೆ.
ಈಗ ಅಲ್ಲಿ ಇಟ್ಟಾದ್ಮೇಲೆ ಅಂದ್ರೆ ಒಳಗಡೆ ಫುಲ್ ನೀರು ತುಂಬಿಸೇ ಇಡ್ಬೇಕದು.
ಯಾರವೆಲ್ಲಿ ಇದ್ರೊಳಗೆ ಸಿಗ್ತಾಯಿತ್ತು. ಅವು ಹೋಯ್ತವೆ.
ಹಾಂ, ನೀರು ಈ ಥರ ಮಾಡಿ ಇಟ್ಬೇಕು.
ಹ್ಞೂ ಹ್ಞೂ
ಹಾಕಿದ್ರೊಳಗೊಂದು ಸಿಗಾಕಂಡಿ
ಇಲ್ಲಾಂದರೆ ಏರು ಹಿಂಗೆ ಆದಾಗ ಗುಳ್ಳೆ ಬರುತ್ತೆ.
ಹ್ಞೂ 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 ಹ್ಞೂ
ಆಗ ಮೀನು ಬಂದದಂತ ಹೆಂಗೆ ಗೊತ್ತಾಗೋದು ಅಂದರೆ, ಇದು ತಿಳಿ ನೀರಿಗೆ ವೈಟು ಬಟ್ಟೆ ಯಾಕೆ ಕಟ್ಟೋದು ಅಂದರೆ,
ಹ್ಞೂ ಹ್ಞೂ ಹ್ಞೂ
ನಾವು ಬೇಸಿನ ಎಲ್ಲಿಟ್ಟಿರ್ತೀವಿ ಅಂತ ಗೊತ್ತಾಗುತ್ತೆ.
ಬೇಸನ್ ಇಟ್ಟಿರೋದು.
ಹಾಂ, ಜಾಗ ಕಪ್ಪು ಬಟ್ಟೆ ಇಟ್ಟಿದ್ರೆ ಗೊತ್ತಾಗಲ್ಲ, ಬಾಕಿ ಕಲರ್ ಬಟ್ಟೆ ಇಟ್ಟಿದ್ರು ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಸೀದಾ ಅದ್ರೊಳಗೆ ಹೋಗಿ ಗುಳ್ಳೆ ಹಾಕ್ತವೆ. ಗುಳ್ಳೆ ಹಾಕಿದಾಗ ಮೀನು
ಒಂಚೂರು ಮುಖ ತೋರಿಸ್ಬಿಟ್ಟು ಮಾತಾಡಪ್ಪ. ಹಾಂ, ಕಾಣಿಸ್ತಾ ಇಲ್ಲ ಕಣಯ್ಯ.
ಇದ್ರೊಳಗೆ ಈಗ ಕಾಣಿಸಲ್ಲ, ತಿಳಿ ತಿಳಿ ಈಗ ಬಗಡಾಗಿದೆ ನೀರು.
ಓಕೆ
ಈಗ ಇಲ್ಲಿ ಮೀನು ಬಂದವೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಗುಳ್ಳೆ ಬರುತ್ತೆ ಅಲ್ಲಿ ಬೋಸಿ ಇಟ್ಟಿರ್ತಾವೆ, ಆಗ ಮೀನು ಒಳಗೆ ಹೋಗ್ಯಾವೆ ಅಂತ ಎತ್ತಬೇಕು.
ಓಕೆ ಹಾಂ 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 ಬಗಡ ಇರಬಾರ್ದು ಅದಕ್ಕೆ?
ಬಗಡ ಇರಬಾರ್ದು,
ಹೌದಾ?
ತಿಳಿ ತಿಳ್ಸ್ಕೊತವೆ ನೀರು.
ತುಳಸಿ ಎಲ್ಲ ಹಿಡ್ದಿದ್ದೀರಾ ಈ ಥರ ಎಲ್ಲ?
ಹ್ಮ್
ಇದೇ ಫಸ್ಟ್ ಟೈಮಾ?
ನಮ್ಮೂರಲ್ಲಿ ಹಿಡ್ದಿದ್ದೀವಿ.
ನಿಮ್ಮೂರಲ್ಲಿ ಈ ಥರ ಎಲ್ಲ ಮಾಡಿದ್ದೀರಾ?
ಹ್ಮ್ ಚಾನಲ್.
ಚಾ ಅಂದರೆ ಚಾನಲಲ್ಲಿ?
ತಗೊಬ.
Okay okay okay.
ಇನ್ನೊಂದಿದೆ ಬೋಸಿ,
ಇನ್ನೊಂದು ಬೋಸಿ ತಗೊಂಬರ್ತೀಯಪ್ಪ, ತಗೊಂಬಾರಪ್ಪ. ಅಂದರೆ ನಿಮ್ಮ ಅಂಕಲ್ ನೀನು ನೋಡಿ ಅಲ್ವಾ?
ಹ್ಮ್ ನೋಡಿ ಬಂದಿದ್ದೀನಿ.
ಯಾವುದ್ರಲ್ಲಿ? ಎಲ್ಲಿ?
ಇಲ್ಲಿ
ಇಲ್ಲ, ಎಲ್ಲಿ
ಇಲ್ಲೇ
ಮೀನು ಹಿಡಿಯೋದಲ್ಲ? ಇವಳು ನೀವು ಅಂಕಲ್ನ ಯೂಟ್ಯೂಬಲ್ಲಿ ನೋಡಿಲ್ವಾ?
ಒಂದ್ಸತಿ ನೋಡಿದ್ದೀನಿ ಯಾವುದೋ ಇದ್ರಲ್ಲಿ. ಹಾ
ಆ ಅಲ್ಲೇ ಇಟ್ಟಿದ್ಯಾ ಪ್ರೇಮ? ಓ,
ಬಂದ್ಬಿಟ್ಟ.
ಈಗ ಅದು ಮೀನು ಬಂದಿದೆಯಾ ಈಗ ಅದರಲ್ಲಿ?
ಇದು ಚಿಕ್ಕ ಬೋಸಿ.
ಹ್ಞೂ, ಹೌದಾ?
ಬಬ್ಬಡ ಬಬ್ಬತೇರ ಬಬ್ಬತೇರ.
ಬಂದಿದ್ಯಾ? ಎಲ್ಲಿದೆ? ಎಲ್ಲಿ ತೋರ್ಸಮ್ಮ ಆ ಕಡೆ?
ಇದು ಕಮ್ಮಿ ಇದೆ.
ಇಲ್ಲ.
ಸಣ್ಣ ಅಂತದ್ದು ಕೊಡಿ ನಂಗೆ.
ಹ್ಞೂ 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 ಆ ಬೋ ಆ ಬಾ ಬೇಸಿನ ಹಿಡಿದು ತೋರ್ಸ್ಮಗ ಇಲ್ಲಿ ಹೆಂಗಿದೆ ಆ ಮೀನುಗಳ? ಈ ಕಡೆ ಬೈ, ಹಿಂಗೆ ಬೆಳಕಿಗೆ ನೀಟ್ ನೀಟಾಗಿ ನೀರು ಕಾಣಂಗೆ. ಆ ಎತ್ಕೊಂಬೋದಾ? ಅಲ್ಲೇ ತೋರ್ಸಲ್ಲೇ. ಪರವಾಗಿಲ್ಲ ಕಣೆ, ಪರವಾಗಿಲ್ಲ. ಒಂದು ಎರಡು ಕೆ ಜಿ ಸಿಕ್ಕಿದ್ಯಾ? ಪರವಾಗಿಲ್ಲ.
ಓ ಪರವಾಗಿಲ್ಲ ಕಣೆ, ಬಿದ್ದಿದೆಯಲ್ಲ. ಸರಿ ಸರಿ, ಮತ್ತೇನೇ ಸಮಾಚಾರ? ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಈ ರೀತಿ ಮೀನುಗಳನ್ನ ಕ್ಯಾಚ್ ಮಾಡ್ತಾ ಇದ್ದಾರೆ. ಇದು ಒಂದು ಕಲೆನೇ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಈಗ ನಾವೆಲ್ಲಿ ಬಟ್ಟೆಗಳು ತೊಳಿತಾ ಇರ್ತೀವಿ ಆ ಜಾಗದಲ್ಲಿ ತುಂಬ ಮೀನುಗಳು ಬರುತ್ತೆ. ಆ ಮೀನುಗಳಿಗೆ ಈ ಥರ ಒಂದು ಬೇಷನಲ್ಲಿ ಒಂದು ವೈಟ್ ಬಟ್ಟೆ ಕಟ್ಟಿ ಅದಕ್ಕೆ ಹೋಲ್ ಮಾಡಿ, ಅದ್ರ ಸೀಗಡಿ ಬಂದಿದೆಯಾ ಅಂದರೆ ಸೀಗಡಿ ಇರ್ಬೋದು, ಮೀನು ಇರ್ಬೋದು, ಚಿಕ್ಕ ಚಿಕ್ಕ ಮೀನು ಬಂದ್ಬಿಟ್ಟು ಇದಕ್ಕೆ ಸಿಗಾಕತ್ತವೆ.
ಈಗ ಸೀಗಡಿ ಇಲ್ಲ ಬಂದಿಲ್ಲ, ಇದ್ರೆ ಬೀಳ್ತವೆ. ಚಿಕ್ಕ ಮೀನು ದೊಡ್ಡ ಮೀನು ಬತ್ತ ಕಣಯ್ಯ, ದೊಡ್ಡ ಮೀನು ಬರ್ತವೆ, ದೊಡ್ಡ ಮೀನು ಬೀಳ್ತವೆ ಇದಕ್ಕೆ.
ಆವಾಗ ನಾವು ತೊಗೊಬೋದು. ಹಾಂ, ದೊಡ್ಡ ಮೀನು ಬರುತ್ತಾ? ಹೌದಾ?
ಹ್ಞೂ, ಅಂದರೆ ಆಳವಾದ ಜಾಗಕ್ಕೆ ಹೋಗ್ಬೇಕದು.
ಆಳವಾದ ಜಾಗಕ್ಕೆ ಹೋದರೆ ದೊಡ್ಡ ಮೀನು ಸಿಗುತ್ತೆ.
ಅಂದರೆ ಬೆಳಗಿನ ಸಡಿ ಬರ್ಬೇಕು ಅದಕ್ಕೆ ಇಷ್ಟೊತ್ತಿನಲ್ಲಿ.
ಹ್ಞೂ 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 ಹ್ಞೂ
ಅಯ್ಯ
ಹ್ಞೂ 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 ಇದನ್ನ ಇವಾಗ ಇವ್ರು ಮಾಡಿದ ಟ್ರಿಕ್ಸಲ್ಲಿ ಹಿಡಿದಂಥ ಮೀನುಗಳಿದು. ಹ್ಞೂ ಹ್ಞೂ ಇದು ಒಂದು ಕಲೆನೇ ಅಲ್ವಾ ಮೀನು ಹಿಡಿಯೋದು? ಎಷ್ಟು ಸಿಕ್ಕಿದೆ ಮೀನುಗಳು, ಎಷ್ಟು ಮೀನುಗಳು ಸಿಕ್ಕಿದೆ. <laughs> ತೋರ್ಸೋ, ನೀನು ಹಿಡಿತಿದ್ದೀನಪ್ಪ. ಓಯ್ ಹೇ ಟೀಕೆ ಪಾರ್ಕ್ ಒಂದ್ಸಲ.
ಕರ್ಕೊಂಬರ್ತೀನಿ.
ಹಾಂ
ಕರ್ಕೊಂಬಂದು ಇಲ್ಲಿ ಮೀನು ಹಿಡಿಸ್ತೀವಿ.
ಹಾಂ
ಮತ್ತೆ ಇದು ಇದಪ್ಪ ಮೀನು ಹಿಡಿಸ್ತೀವಿ.
ಹ್ಞೂ
ಮತ್ತು ಒಳ್ಳೊಳ್ಳೆ ದೇವಸ್ಥಾನ ಅಲ್ಲಿ ಕಲ್ಲು ಕ್ವಾರೆ ಬಂಡೆ ಇದೆಯಲ್ಲ ಎಲ್ಲ ಕರ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ
ಕರ್ಕೊಂಡು
ಏನು ನಿಮ್ಮ ಚಿಕ್ಕಪ್ಪರವ್ರು ಅಂದ್ರೆ ತುಂಬ ಇಷ್ಟನಾ? ಇವು ನಮ್ಮೂರಂದ್ರೆ ಹೊಂಗೇರಿ ಅಂದರೆ ತುಂಬ ಇಷ್ಟ ಇದು. ಹಾಂ, ಹಾಗೆ.
ನೀವು ಮಾತಾಡ್ಬಾರೆ. ನಾನು ನಾಲ್ಕು ದಿವ್ಸಕ್ಕೊಂದ್ಸತಿ ಐದು ದಿವ್ಸಕ್ಕೊಂದ್ಸತಿ ಮೀನು ತಿನ್ನಂಗೆ ಆಗ್ಬಿಡುತ್ತೆ ನನಗೆ. ಹೊಲದಲ್ಲಿ ಬಟ್ಟೆ ತೊಳಿತೀನಿ, ನಮ್ಮ ಮೀನು ಹಿಡಿತಾರೆ. ಸಂಜೆ ಮತ್ತೆ ಹೋಗಿ ಹುಳಿ ಹಾಕಿ ಸಾರು ಮಾಡ್ತೀನಿ,
ಸಾಂಬಾರು ಮಾಡ್ ಸಾಂಬಾರು ಮಾಡ್ಕೊಂಡು ತಿಂತಾ ಇರೋದಷ್ಟೇ.
ತಿಂತಾ ಇರ್ತೀವಿ. ಇಲ್ಲ ಕಬಾಬ್ ಮಾಡ್ಕೊತೀವಿ ಅಂತ ಏನಾರು ಒಂದು ಹೇಳ್ಬಾರೆ. ನಮ್ಮ ಹುಡುಗನ ತಪ್ಪಿಲ್ಲ.
ಅಯ್ಯೋ ನೋಡಿ ಸ್ನೇಹಿತರೆ, ಪ್ರೇಮ್ ಕುಮಾರ್ ಸಿಕ್ಕಾಪಟ್ಟೆ ಫನ್ನಿ ಮಾಡ್ತಿದ್ದಾರೆ. ಅವ್ರ ವೈಫ್ ಅವರಿಗೆ ಜಾಡಿಸ್ತಾ ಇದಾರೆ, ಜಾಡಿಸ್ತಾ ಇದಾರೆ ಮತ್ಲಬ್ ಬೈತಾ ಇದಾರೆ ಅಂತ.
ಊಟಕ್ಕೆ.
ಆ ಕಡೆಗೂ ಎಲ್ಲ ನೋಡಿದಿರಿ ಸ್ನೇಹಿತರೆ, ಎಲ್ಲ ನೋಡಿ ಆಗಿದೆ. ಮೀನು ಹಿಡಿದೆಲ್ಲ ನಿಮಗೆ ವಿವರವಾಗಿ ತೋರಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ ಬಾಯ್, ಟೇಕ್ ಕೇರ್.